ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಮಾಡಿರೋಂಥ ಎಲ್ಲ ವೀಡಿಯೋಸು ನಿಮಗೆ ತಲುಪುತ್ತೆ. ಇದು ಹೊಸ ರೀತಿಯಾದಂಥ ರೆಸಿಪಿ ತೋರಿಸ್ತಿದ್ದೀನಿ. ಅದೇನಪ್ಪ ಅಂದರೆ ಎಲೆಕೋಸಲ್ಲಿ ಗೋಬಿ ಹೇಗೆ ಮಾಡೋದಂತ. ತುಂಬ ರುಚಿಕರವಾಗಿರುತ್ತೆ. ಒಂದು ಇಪ್ಪತ್ತು ನಿಮಿಷದಲ್ಲಿ ನಾವು ಗೋಬಿ ಹೇಗೆ ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಇವತ್ತು ನಾನು ಎಲೆಕೋಸಲ್ಲಿ ಗೋಬಿ ಮಂಚೂರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನಾನು ಒಂದು ಕೆ ಜಿಯಿಂದ ಒಂದು ಕಾಲು ಕೆ ಜಿ ಆಗೋವಷ್ಟು ಎಲೆಕೋಸು ತಗೊಂಡಿದ್ದೆ. ಎಲೆಕೋಸು ಸಣ್ಣಗೆ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಚ್ಚಿಟ್ಕೊಳ್ಬೋದು, ಹಚ್ಚಿಟ್ಕೊಂಡ್ರೆ ಸ್ವಲ್ಪ ಬಾಯಿಗೆ ದಪ್ಪ ದಪ್ಪ ಸಿಗುತ್ತೆ ತಿನ್ನೋಕ್ಕೆ. ಈ ಥರ ತುರಿದಿಟ್ಕೊಂಡ್ರೆ ಮಂಚೂರಿ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಇವತ್ತು ಎಲೆಕೋಸನ್ನ ಸಣ್ಣದಾಗಿ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ನೀವು ಸಣ್ಣದಾಗಿ ಹಚ್ಕೊಂಡು ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಬೋದು, ಅದು ಹಾಕಿದ್ರೆ ಬಾಯಿಗೆ ಸಿಗುತ್ತೆ. ಹಂಗಾಗಿ ನಾನು ಇವತ್ತು ಪೇಸ್ಟ್ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಈ ಸ್ಪೂನಲ್ಲಿ ಟೀ ಸ್ಪೂನಷ್ಟು, ಎರಡು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಒಂದು ಅರ್ಧ ಬೌಲಷ್ಟು ನಾನು ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಬೌಲಷ್ಟು ಮೈದಾ, ಎರಡೂ ಅರ್ಧ ಅರ್ಧ ಬೌಲಷ್ಟು, ಅಂದರೆ ಒಂದು ಐದರಿಂದ ಆರು ಟೀ ಸ್ಪೂನಷ್ಟು ಆಗುತ್ತೆ. ಅಷ್ಟು ಹಾಕಿ ನಾನು ಎರಡನ್ನೂ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡೋಣ ಇದನ್ನು. ಇದಕ್ಕೆ ನಾನೀಗ ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ ಖಾರಕ್ಕೆ. ನಾನಿವತ್ತು ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತದೆ. ಎಲೆಕೋಸಲ್ಲಿ ಗೋಬಿ ಮಾಡೋದ್ರಿಂದ ಸೂಪರಾಗಿರುತ್ತೆ, ಟೇಸ್ಟು ಆಗಿರುತ್ತೆ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಏನು ನೀರು ಏನು ಹಾಕ್ದಲ್ಲೇ ಹಾಗೆ ಕೈಯಲ್ಲೇ ಎಲ್ಲ ಮಿಕ್ಸ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ನೀರು ಆಮೇಲೆ ನೋಡ್ಕೊಂಡು ನಾವು ನೀರು ಹಾಕೋಣ. ಫಸ್ಟೇ ನೀರು ಹಾಕೋದು ಬೇಡ, ತೆಳ್ಳಗಾದರೆ ಅದು ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ ಗೋಬಿ. ಹಾಗಾಗಿ ಫಸ್ಟೇ ನಾವು ಮಿಕ್ಸ್ ಮಾಡಿ ಎಲ್ಲ ನೀಟಾಗಿ ಕಲಸೋಣ. ಈಗ ನಮಗೇನಾದ್ರು ಕಮ್ಮಿ ಅನಿಸಿದೆ, ಕಾರ್ನ್ಫ್ಲೋರು ಅಥವಾ ಮೈದಾ ಏನಾದ್ರು ಕಮ್ಮಿ ಅನಿಸಿದೆ, ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಉಂಡೆ ಕಟ್ಟೋವಷ್ಟು, ಬೈಂಡಿಂಗ್ ಬರೋವಷ್ಟು ನೀಟಾಗಿ ಹಾಕ್ಕೊಂಡು ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಸ್ವಲ್ಪನೂ ನೀರು ಹಾಕ್ದಲೇ ಕಾರ್ನ್ಫ್ಲೋರು ಮತ್ತು ಮೈದಾ, ಗರಂ ಮಸಾಲ, ಚಿಲ್ಲಿ ಪೌಡ್ರು ಮತ್ತು ರುಚಿ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನೀಟಾಗಿ ಕಲಸಿ ರೆಡಿ ಮಾಡ್ಕೊಳ್ಳೋಣ. ಇವಾಗ ಕಲಿಸಿದಂತಹ ಗೋಬಿನ ನಾವು ಉಂಡೆ ಮಾಡೋಣ. ಗೋಬಿ ಎಷ್ಟಿರುತ್ತೋ ಅಷ್ಟು ಸೈಜಲ್ಲಿ ಚಿಕ್ಕದಾಗಿ ಉಂಡೆ ಮಾಡೋಣ. ಆಗ ಚೆನ್ನಾಗಿರುತ್ತೆ. ಜಾಸ್ತಿ ದಪ್ಪ ಆದರೆ ಅದು ನೀವು ನೋಡೋಕ್ಕೂ ಚೆನ್ನಾಗಿರಲ್ಲ, ಗೋಬಿ ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಹಾಗಾಗಿ ಇಷ್ಟು ನೀಟಾಗಿ ಉಂಡೆ ಮಾಡೋಣ. ಎಲ್ಲ ಇದೇ ಥರನ ಸ್ವಲ್ಪ ಟೈಟಾಗಿ ಉಂಡೆನೆ, ಲೂಸ್ ಬೇಡ, ಟೈಟಾಗಿ ಸ್ವಲ್ಪ ಉಂಡೆ ಮಾಡಿ ಎಲ್ಲ ಈ ಥರ ಒಂದು ತಟ್ಟೆಗಿಡೋಣ. ನಾನು ಮಾಡಿದಂಥ ಉಂಡೆ ಎಲ್ಲನ ರೆಡಿಯಾಗಿದೆ ನೋಡಿ, ಮಂಚೂರಿ ಉಂಡೆ. ಇದನ್ನು ಹಾಗೆ ಒಂದು ಹತ್ತು ನಿಮಿಷ ಆಚೆ ಏನಾದ್ರು ಇಡೋಣ, ಇಲ್ಲ ಅಂದರೆ ಫ್ರಿಜ್ ಇದ್ದರೆ ಫ್ರಿಜ್ಗಾಗಲೂ ಒಂದು ಐದು ನಿಮಿಷ ಅಷ್ಟಿಟ್ಟರೆ ಅದು ಗಟ್ಟಿಯಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆಗ ನಾನೀಗ ಫ್ರಿಜ್ಗಿಟ್ಟು ಬರ್ತೀನಿ, ಒಂದು ಐದು ನಿಮಿಷ ಅಷ್ಟು ಹೊತ್ತು ಫ್ರಿಜ್ಗಿಟ್ಟು ಬರ್ತೀನಿ. ಈಗ ಉಂಡೆಗೆ ಕೋಟಿಂಗ್ ಕೊಡೋದಕ್ಕೋಸ್ಕರ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ನಾನು ಒಂದು ನಾಲ್ಕರಿಂದ ಐದು ಟೀ ಟೀ ಸ್ಪೂನಷ್ಟು ಮೈದಾ ಹಾಕ್ತಾಯಿದ್ದೀನಿ. ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತದೆ. ಈ ಥರ ಕೋಟಿಂಗ್ ಕೊಟ್ಟು ನಾವು ಮಂಚೂರಿ ಮಾಡೋದ್ರಿಂದ ಮಂಚೂರಿ ಒಡೆಯೋದಿಲ್ಲ ಮತ್ತು ಅದು ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಆಗಲೇ ನಾವು ಕಲಸೋದಕ್ಕೂ ಹಾಕಿದ್ದೀವಿ, ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ಳಿ, ಜಾಸ್ತಿ ಏನು ಬೇಡ. ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ, ಜಾಸ್ತಿ ಬೇಡ, ಸ್ವಲ್ಪ. ಈಗ ಎಲ್ಲ ಹಾಕಿರೋದಾಗಿದೆ. ಸ್ವಲ್ಪ ನೀರು ಹಾಕ್ಕೊಂಡು ಕಲಸೋಣ. ಜಾಸ್ತಿ ನೀರು ಹಾಕೋದು ಬೇಡ, ಜಾಸ್ತಿ ನೀರು ಹಾಕಿ ತೆಳುವಾದರೆ ಉಂಡೆ ಒಡೆದೋಗ್ಬಿಡುತ್ತೆ. ಹಂಗಾಗಿ ಜಾಸ್ತಿ ನೀರು ಹಾಕೋದು ಬೇಡ. ನೋಡಿಕೊಂಡು ಎಷ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಣ. ತೀರಾ ಗಟ್ಟಿ ಆದ್ರೇನು ಅದು ಬೇಯಲ್ಲ. ಆ ಥರ ನೋಡ್ಕೊಂಡು ಎರಡು ನೋಡಿಕೊಂಡು ಒಂದೇ ಲೆವೆಲಾಗಿ ನೋಡಿಬಿಟ್ಟು ನಾವು ನೀರು ಹಾಕಿ ಕಲಸಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದೇ ರೀತಿಯಲ್ಲಿ ಕಲಸಿ ರೆಡಿ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಬರುತ್ತೆ. ಗೋಬಿ ತಿಂತಾಯಿದ್ರೆ ಇನ್ನೂ ಎರಡು ಎರಡು ಪೀಸ್ ತಿನ್ನಬೇಕು ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲೇ ನಾವು ಗೋಬಿ ಮಾಡ್ಕೊಂಡು ತಿನ್ನೋದ್ರಿಂದ, ಹೊರಗಡೆ ಗೋಬಿ ಮಾ ಗೋಬಿ ತಂದು ತಿನ್ನೋದ್ರಿಂದ ಕೆಲವರು ಟೇಸ್ಟಿಂಗೋಸ್ಕರ ಟೇಸ್ಟಿಂಗ್ ಪೌಡ್ರು ಅಂತೆ, ಕಲರ್ ಅಂತೆ ಎಲ್ಲ ಹಾಕಿರ್ತಾರೆ. ಇವತ್ತು ನಾನು ಯಾವುದೂ ಹಾಕಿಲ್ಲ, ಕಲರು ಹಾಕಿಲ್ಲ ಮತ್ತು ಟೇಸ್ಟಿಂಗ್ ಪೌಡ್ರು ಏನೂ ಹಾಕಿಲ್ಲ. ಮನೇಲಿ ಏನಿರುತ್ತೆ ಅದನ್ನೇ ಕಾರ್ನ್ಫ್ಲೋರ್ ಅಂತ ತಂದುಬಿಟ್ಟು ಮನೇಲಿ ಏನಿರುತ್ತೆ ಅದನ್ನೇ ಬಳಸಿ ಗೋಬಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಡೋದ್ರಿಂದ ಅವ್ರ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ ಮತ್ತು ದೊಡ್ಡವರು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದೇ ರೀತಿಯಾಗಿ ನೋಡಿ, ಇಷ್ಟಿದ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಕೋಟಿಂಗೋಸ್ಕರ ಇದು ರೆಡಿಯಾಗಿದೆ ನೋಡಿ, ಈಗ ಸಿದ್ಧವಾಗಿದೆ ಇದು. ನೋಡಿ, ಅರೆಯೋದಕ್ಕೋಸ್ಕರ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ, ತೇಲ್ಸಿದ್ರೆ ಮಿಕ್ಕಿದ ಎಣ್ಣೆ ಉಳಿಯುತ್ತೆ, ಏನು ಪ್ರಾಬ್ಲಮ್ ಇರಲ್ಲ, ವೇಸ್ಟ್ ಏನು ಆಗಲ್ಲ ಅದು. ಸ್ವಲ್ಪ ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ನಾನು ಫ್ರಿಜ್ಜಿಂದ ಆಚೆಗಡೆ ತೆಗೆದಿದ್ದೀನಿ ನೋಡಿ, ಸ್ವಲ್ಪ ಗಟ್ಟಿಯಾಗುತ್ತೆ ಫ್ರಿಜ್ಜಲ್ಲಿಟ್ಟರೆ. ಇಲ್ಲ ಆಚೆನೇ ಒಂದು ಹತ್ತು ನಿಮಿಷ ಇಟ್ಟರೂ ಗಟ್ಟಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಡೆದೋಗಲ್ಲ. ಅದಕ್ಕೋಸ್ಕರ ಇನ್ನು ಬೇರೆ ಏನಿಲ್ಲ, ಅದು ಅಷ್ಟಕ್ಕೋಸ್ಕರ ಒಡೆಯಲ್ಲ ನಾವು ಕಾರಣಕ್ಕೋಸ್ಕರ ನಾವು ಫ್ರಿಜ್ಜಲ್ಲಿ ಇಡ್ತಾ ಇರೋದು. ಇಲ್ಲ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಆಚೆಗಡೆ ಇಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಒಡೆಯಲ್ಲ. ಈಗ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಉಂಡೆಗಳನ್ನ ಒಂದೊಂದನೇ ನಾವು ಆವಾಗಲೇ ಕೋಟಿಂಗ್ ಅಂತ ಏನು ಕಲಸಿಟ್ಕೊಂಡಿದ್ವೋ ಅದರಲ್ಲಿ ಡಿಪ್ ಮಾಡಿ ಎಣ್ಣೆಗೆ ಹಾಕೋಣ, ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಎಲ್ಲನೂ ಮೈದಾ ಮತ್ತು ಕಾರ್ನ್ಫ್ಲೋರಲ್ಲಿ ಡಿಪ್ ಮಾಡಿ ಕಮ್ಮಿ ಉರಿಯಲ್ಲೇ ಬೇಯಿಸೋಣ. ಜಾಸ್ತಿ ಉರಿ ಇಟ್ಟರೆ ಬೇಗ ಬೇಯುತ್ತೆ, ಮೇಲ್ಗಡೆ ಬ್ರೌನ್ ಆಗುತ್ತೆ, ಒಳಗಡೆ ಬೆಂದಿರಲ್ಲ. ಹಂಗಾಗಿ ಕಮ್ಮಿ ಉರಿಯಲ್ಲೇ ಬೇಯಿಸೋಣ, ತುಂಬ ಚೆನ್ನಾಗಿರುತ್ತೆ. ಈ ಥರ ಕಮ್ಮಿ ಉರಿಯಲ್ಲೇ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ, ಅದು ಸೀದೋಗಲ್ಲ. ಹಾಕಿದೆಲ್ಲ ಆಗಿದೆ. ಒಂದು ಎರಡು ನಿಮಿಷ ಹಾಗೆ ಬಿಡಬೇಕು. ಹಾಕಿದ ತಕ್ಷಣ ನಾವು ತಿರುವಿ ಹಾಕ್ಬಾರ್ದು, ಆಗ ಉಂಡೆ ಒಡೆದೋಗ್ಬಿಡ್ತವೆ. ಒಂದು ಎರಡು ನಿಮಿಷ ಹಾಗೆ ಬಿಟ್ಟರೆ ಉಂಡೆ ಚೆನ್ನಾಗಿ ಬರ್ತವೆ, ಅದೇನು ಒಡೆದೋಗಲ್ಲ. ನಾನು ಎರಡು ನಿಮಿಷ ಬಿಟ್ಟಿದ್ದೆ ಹಾಗೇನೆ ನೋಡಿ, ಈಗ ಒಂದೊಂದೇ ನೋಡೋಣ. ಎರಡು ನಿಮಿಷ ಬಿಟ್ಟು ತಿರುವಿ ಹಾಕೋದ್ರಿಂದ ನೋಡಿ ಉಂಡೆ ಹಾಗೇ ಇರುತ್ತೆ, ಅವೇನು ಒಡೆದೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಬೈಂಡಿಂಗಲ್ಲಿ ಅದ್ದಿ ಹಾಕೋದ್ರಿಂದ ಗೋಬಿ ಸೂಪರಾಗಿ ಬರ್ತವೆ. ಯಾವುದೇ ಉಂಡೆನೂ ಅದು ಒಡೆದೋಗೋದಿರಲ್ಲ. ಇದೇ ರೀತಿ ಎರಡು ಕಡೆನೂ ಕಮ್ಮಿ ಉರಿಯಲ್ಲೇ ಬೇಯಿಸೋಣ. ಗೋಬಿ ನೋಡಿ ರೆಡಿಯಾಗಿದೆ. ಎಷ್ಟು ಈ ಥರ ಅಂದರೆ ನಮಗೆ ಅದು ಹಗುರ ಇರಬೇಕು, ಹಂಗಿದ್ರೆ ಮಾತ್ರ ಅದು ಬೆಂದಿರುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ ಎಲ್ಲ ಬೆಂದಿದೆ, ಸೂಪರಾಗಿದೆ. ಸ್ಮೆಲ್ ಆಲ್ರೆಡಿ ಎಷ್ಟು ಸ್ಮೆಲ್ ಬರ್ತಾಯಿದೆ ಅಂದರೆ ನಾವು ಆಲೇ ಗೋಬಿನೇ ತಿಂದ್ವೇನಪ್ಪ ಅನ್ನೋವಷ್ಟು ಸ್ಮೆಲ್ ಬರ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಈ ಥರ ಗೋಬಿ ಮಾಡ್ಕೊಂಡು ತಿನ್ನೋದ್ರಿಂದ ಮನೆ ಮಂದಿಗೆಲ್ಲ ಸಂತೋಷದ ಫೀಲ್ ಕೊಡ್ತೈತೆ. ಅಯ್ಯೋ ನಮ್ಮ ಹೊರಗಡೆ ಹೋಗಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಡ್ಲಪ್ಪ ಇನ್ನೂ ಒಂದು ಟೈಮ್ ಅಂತ ಕೇಳ್ತಿರ್ತಾರೆ, ಅಷ್ಟು ಚೆನ್ನಾಗಿರ್ತೈತೆ. ಈಗ ರೆಡಿಯಾದಂಥ ಗೋಬಿನ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಇದೇ ರೀತಿನೇ ನಾವು ಗೋಬಿ ಉಂಡೆನೇ ರೆಡಿ ಮಾಡ್ಕೊಳೋಣ, ಅಂದರೆ ಮಂಚೂರಿನ ರೆಡಿ ಮಾಡ್ಕೊಳೋಣ. ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಗೋಬಿ ಯಾವ ಥರ ಮಾಡ್ತಿದ್ದೀನಿ, ಯಾವ್ಯಾವ್ದು ಬಳಸಿ ಮಾಡ್ತಾಯಿದ್ದೀನಿ ಅಂತ ನೋಡಿಕೊಂಡು ನೀವು ಇದೇ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ನಾನು ಯಾವುದೇ ರೀತಿ ಕಲರ್ ಯೂಸ್ ಮಾಡಿಲ್ಲ. ಕಲರ್ ಬೇಕಾದ್ರೆ ನೀವು ಫುಡ್ ಕಲರ್ ಹಾಕೋಬೋದು. ನಾನು ಇವತ್ತು ಕಲರ್ ಏನು ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಕಲರ್ ಹಾಕ್ದಲೇ ಗೋಬಿ ಮಾಡ್ತಾಯಿದ್ದೀನಿ ನೋಡಿ. ಕಲರ್ ಹಾಕ್ದಲೇ ಮಾಡೋದಕ್ಕೆ ಈ ಕಲರ್ ಬರ್ತೈತೆ. ನಿಮಗೆ ಕಲರ್ ಬೇಕಂದರೆ ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡ್ಕೊಳ್ಳಿ. ನಾನು ಇವತ್ತು ಫುಡ್ ಕಲರೇನು ಆ್ಯಡ್ ಮಾಡಿಲ್ಲ, ರೆಡಿಯಾಗಿದೆ. ಈಗ ನೋಡಿ ನಾನು ತಗೊಂಡಂತಹ ಎಲ್ಲನ ಗೋಬಿನ ಮಂಚೂರಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಐತೆ ಅಂದರೆ ಈಗಲೇ ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟು ಸಖತ್ತಾಗೈತೆ. ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗೈತೆ. ಈ ಟೈಮಲ್ಲಿ ಉಪ್ಪು ಖಾರ ಏನಾದ್ರು ಕಮ್ಮಿ ಇದ್ದರೆ ನೀವು ನೋಡ್ಕೊಂಡು ಹಾಕೋಬೋದು, ಇಲ್ಲಾಂದರೆ ಕರೆಕ್ಟಾಗಿದ್ದರೆ ನೀವೆಲ್ಲ ಈ ಥರ ರೆಡಿ ಮಾಡ್ಕೊಂಡು ರೆಡಿಯಾಗಿ ಇಟ್ಕೊಂಡು ಆಮೇಲೆ ಮಸಾಲೆ ಹೇಗೆ ಮಾಡೋದಂತ ನೋಡೋಣ. ಈಗ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ, ಇಷ್ಟು ಗೋಬಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಬನ್ನಿ ಮಸಾಲೆ ಹೇಗೆ ಮಾಡೋದಂತ ನೋಡೋಣ. ಈಗ ಮಂಚೂರಿ ರೆಡಿ ಮಾಡೋದಕ್ಕೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಬೇಡ, ಒಗ್ಗರಣೆಗೆ ಹಾಕೋ ಅಷ್ಟು ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ಎಣ್ಣೆ ಬಿಸಿಯಾಗಿದೆ. ನಾನು ತಗೊಂಡಂತಹ ಒಂದು ಬೌಲ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಎಲ್ಲ ಮಿಕ್ಸ್ ಮಾಡಿ ಹಸಿ ಸ್ಮೆಲ್ ಹೋಗಲಿ. ಜಾಸ್ತಿ ಈರುಳ್ಳಿ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ. ಒಂದು ಎರಡು ಸೆಕೆಂಡ್ ಅಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಈಗ ನೋಡಿ ಆಗಿದೆ. ಇದಕ್ಕೆ ನಾನು ಕ್ಯಾಪ್ಸಿಕಮ್ ಹಾಕ್ತಿದ್ದೀನಿ. ಕ್ಯಾಪ್ಸಿಕಮ್ ಅಷ್ಟೇ ಜಾಸ್ತಿ ಫ್ರೈ ಆಗೋದು ಬೇಡ, ಗೋಬಿನಾಗೆ ತಿಂತಾಯಿದ್ರೆ ಕ್ರಿಸ್ಪಿಯಾಗಿ ಸಿಗಬೇಕು. ಆ ಥರ ಇದ್ರೇ ಗೋಬಿ ಚೆನ್ನಾಗಿರೋದು. ಈಗ ನೋಡಿ ಎರಡೂ ಎರಡೆರಡು ನಿಮಿಷ ಅಂತಲೇ ಫ್ರೈ ಆಗಿದೆ, ತುಂಬ ಚೆನ್ನಾಗಿ ಬರುತ್ತೆ. ಬೇಗನೆ ಫ್ರೈ ಮಾಡಿಕೊಂಡು, ಜಾಸ್ತಿ ಫ್ರೈ ಮಾಡಿದ್ರೆ ಸಾಫ್ಟ್ ಜಾಸ್ತಿ ಆಗುತ್ತೆ, ಆ ಥರ ಆಗೋದು ಬೇಡ. ಹಾಗಾಗಿ ಎರಡು ನಿಮಿಷದಾಗೆ ಎಲ್ಲ ಫ್ರೈ ಮಾಡಿ ಮುಗಿಸೋಣ. ನೋಡಿ ಎರಡು ಎರಡು ನಿಮಿಷ ಆಯಿತು, ಎಲ್ಲ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ಸಾಸ್ ಕೂಡ ಹಾಕ್ತಾಯಿದ್ದೀನಿ. ನಾನೀಗ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ನಾನು ಅದು ಗೋಬಿ ಕರಿಯೋದಕ್ಕೇನೆ ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಒಂದು ಎರಡು ಸೆಕೆಂಡ್ ಚೆನ್ನಾಗಿ ಫ್ರೈ ಆಗಲಿ. ಈಗ ಹಸಿಮೆಣ್ಸಿಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಚಿಟಿಕೆ ಅಷ್ಟು ಖಾರದ ಪುಡಿ ಹಾಕೋಣ. ಚೆನ್ನಾಗಿರುತ್ತೆ, ಎರಡು ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡೋಣ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕೋಣ. ಉಪ್ಪು ಅಲ್ಲಿ ನಾನು ಗೋಬಿ ಕರಿವಾಗಲೇ ಕಲಸಿರುವಾಗಲೇ ಹಾಕಿದ್ದೀನಿ. ಈಗ ಸ್ವಲ್ಪ ಜಾಸ್ತಿ ಇರಬೇಡ. ಇವಾಗ ಎಷ್ಟು ಗೋಬಿ ನಾನು ಮಸಾಲೆಗೆ ಮಾಡ್ಕೊತೀವಿ ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ರೆಡ್ ಚಿಲ್ಲಿ ಸಾಸ್ ಹಾಕೋಣ. ಇದರಲ್ಲಿ ಸ್ವೀಟು ಇರುತ್ತೆ, ಖಾರನೂ ಇರುತ್ತೆ. ನಾನು ಸ್ವಲ್ಪ ಸ್ವೀಟ್ ತೊಗೊಂಡಿದ್ದೀನಿ. ರೆಡ್ ಚಿಲ್ಲಿ ಸಾಸ್ ಸ್ವಲ್ಪ ಹಾಕೋಣ. ಈಗ ನಾನು ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಸಾಸ್ ಹಾಕಿದ್ರೆ ಚೆನ್ನ ಚಂದ ಗೋಬಿ, ಹಂಗಾಗಿ ನಾನು ಇವತ್ತು ಸೋಯಾ ಸಾಸ್ ಹಾಕ್ತಿದ್ದೀನಿ. ಸಾಸ್ ಹಾಕ್ದಲೇ ಮಾಡ್ಬೋದು, ಸಾಸ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಹುಳಿ ಇರುತ್ತೆ ಇದು, ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ, ಜಾಸ್ತಿ ಏನು ಹಾಕೋದು ಬೇಡ. ಸ್ವಲ್ಪ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಟೊಮೆಟೊ ಸಾಸ್ ಹಾಕೋಣ. ಎಲ್ಲ ನೋಡ್ಕೊಂಡು ನೀವು ಗೋಬಿ ಎಷ್ಟು ಮಾಡ್ಕೊತೀರೋ, ಹಾಗೆ ತಿನ್ನೋಕೆ ಎಷ್ಟಾಗು ಎಷ್ಟು ಮಾಡ್ಕೊತೀರೋ ಅದ್ರ ಮೇಲೆ ನೋಡಿಕೊಂಡು ನೀವು ಮಸಾಲೆ ರೆಡಿ ಮಾಡ್ಕೊಳ್ರಿ. ಜಾಸ್ತಿ ಜ್ಯೂಸಿ ಥರನೂ ಬೇಡ, ಮತ್ತು ಜಾಸ್ತಿ ಕ್ರಿಸ್ಪಿ ಥರನೂ ಬೇಡ, ಮೀಡಿಯಮ್ ಆಗಿ ಚೆನ್ನ ಕರೆಕ್ಟಾಗಿರಲಿ, ಆ ಥರ ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ರೆಡಿ ಮಾಡ್ತಾಯಿದ್ದೀನಲ್ವ, ಇದೇ ಥರ ನೀವು ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಮಸಾಲೆ ರೆಡಿ ಆಗ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೋಬಿ ಮಸಾಲೆ. ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಸಕ್ಕರೆ ಏನಕ್ಕೆ ಅಂದರೆ ಶೈನಿಂಗ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಸ್ವೀಟು ಖಾರ ಖಾರವಾಗಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗೋಬಿ ಮೇಲೆ ಶೈನಿಂಗ್ ಬರುತ್ತೆ ಸಕ್ಕರೆ ಹಾಕೋದ್ರಿಂದ. ಹಾಗಾಗಿ ಸ್ವಲ್ಪ ಒಂದು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕೋಣ. ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಈಗ ನಾನು ತಗೊಂಡಂತಹ ನಾನು ತಗೊಂಡಂತಹ ಡ್ರೈ ಗೋಬಿನ ಹಾಕ್ತಾಯಿದ್ದೀನಿ ನೋಡಿ. ಡ್ರೈ ಗೋಬಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೆ ನಾವು ಮಸಾಲೆ ರೆಡಿ ಮಾಡ್ಕೊಂಡು ಗೋಬಿ ಮಂಚೂರಿನ ಮಾಡ್ಕೋಬೋದು. ಇವತ್ತು ನಾನು ಡ್ರೈ ಗೋಬಿ ಹಾಕಿ ನೋಡಿ, ರೆಡಿ ಮಾಡಿರೋಂಥ ಡ್ರೈ ಗೋಬಿ ಹಾಕಿ ಗೋಬಿ ಮಂಚೂರಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತಿದೆ. ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೇನು ಹಾಳಾಗೋದಿಲ್ಲ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಾವುದೇ ರೀತಿ ಫುಡ್ಡಲ್ಲಿ ಏನು ಕೆಮಿಕಲ್ ಏನು ಮಿಕ್ಸ್ ಆಗೋಲ್ಲ, ಟೇಸ್ಟಿಂಗ್ ಪೌಡ್ರು ಯಾವುದೇ ರೀತಿ ಏನು ಮಿಕ್ಸ್ ಆಗೋದಿಲ್ಲ. ಮನೇಲಿ ಏನಿರುತ್ತೆ ಅದನ್ನೇ ಹಾಕಿ ಗೋಬಿ ಮಾಡೋದ್ರಿಂದ ಗೋಬಿ ತುಂಬ ಚೆನ್ನಾಗಿರುತ್ತೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಹಸಿ ಕೊತ್ತಂಬರಿ ಹಾಕೋದ್ರಿಂದ ಬಾಯಿಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಕೊತ್ತಂಬರಿ ಗೋಬಿ ಮಧ್ಯೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಗೋಬಿ ಮಾಡ್ಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ಪೀಸು ಜಾಸ್ತಿನೇ ತಿನ್ನಬೇಕು ಅನಿಸುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೆ ಗೋಬಿ ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಗೋಬಿ ಅಂದರೆ ಇಷ್ಟ. ಹೊರಗಡೆ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಎಲೆಕೋಸಿದ್ರೆ ಎಲೆಕೋಸು ಬಳಸಿ ಗೋಬಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಎಲೆಕೋಸು ಬಳಸಿ ಹೇಗೆ ಗೋಬಿ ಮಾಡಿದೆ ಅಂತ. ನೀವು ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಮಾಡಿದಂಥ ಗೋಬಿನ ನೋಡಿ ಎಲೆಕೋಸಲ್ಲೇ ನಾನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಎಲೆಕೋಸು ಬಳಸಿ ನಾನು ಗೋಬಿ ಮಾಡಿ ಅದರಲ್ಲೇ ಸರ್ವ್ ಮಾಡೋದ್ರಿಂದ ಅದ್ರ ಟೇಸ್ಟ್ ಇನ್ನೂ ಡಿಫ್ರೆಂಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ನೋಡೋದಕ್ಕೂ ಅಷ್ಟೇ ಕಲರ್ಫುಲ್ ಆಗಿರ್ತೈತೆ. ಅದಕ್ಕೋಸ್ಕರ ನಾನು ಇವತ್ತು ಎಲೆಯಲ್ಲೇ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇರ್ತೈತೆ. ಮನೆಗೆ ಯಾರಾದರೂ ಬಂದರೆ ಹೊರಗಡೆ ಹೋಗಿ ಗೋಬಿ ತಂದು ಕೊಡೋದಕ್ಕಿಂತ ಮನೆಯಲ್ಲಿ ಈ ಥರ ರೆಡಿ ಮಾಡಿಕೊಟ್ರೆ ಅವರು ತುಂಬ ಖುಷಿ ಪಟ್ಕೊಂಡು ತಿಂತಾರೆ.